ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಕುಪನೂರ್ ಗ್ರಾಮದ ಆರಾಧ್ಯ ದೈವ ಮಲ್ಲಿಕಾರ್ಜುನ್ ದೇವರ ಜಾತ್ರಾ ಮಹೋತ್ಸವವು ಶುಕ್ರವಾರ ಸಂಜೆ ಸಡಗರ ಸಂಭ್ರಮದಿಂದ ಜರುಗಿತು. ಮದುವೆ ಮಾದರಿಯಲ್ಲಿ ನಡೆಯುವ ಮಲ್ಲಿಕಾರ್ಜುನ್ ದೇವರ ಜಾತ್ರೆ 3 ದಿನಗಳ ಕಾಲ ನಡೆಯುತ್ತದೆ. ಗ್ರಾಮದ ದೇವರ ಗದ್ದುಗೆಯಿಂದ ದೇವರನ್ನು ವಾದ್ಯ, ಮೇಳ, ಡೋಳು, ಭಜನೆ ಹಾಗೂ ಆರತಿಯೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಭಾರಿ ಎತ್ತರದ ನಂದಿಕೋಲು ಪಲ್ಲಕ್ಕಿಯೊಂದಿಗೆ ಛತ್ರಿ ಮತ್ತು ಚಾಮರದ ಮೆರವಣಿಗೆಯೊಂದಿಗೆ ದೇವಾಲಯಕ್ಕೆ ಆಗಮಿಸಿತ್ತು. ದೇವಾಲಯದ ಬಳಿ ಬರುತ್ತಿದ್ದಂತೆ ಎತ್ತರದ ಸ್ಥಿತಿಯಲ್ಲಿದ್ದ ನಂದಿಕೋಲು ಬಾಗಿಸಿ ಭಕ್ತರು ಭುಜದ ಮೇಲೆ ಹೊತ್ತುಕೊಂಡು ದೇವಾಲಯಕ್ಕೆ ಆಗಮಿಸಿದ್ದಂತೆ ತಮ್ಮ ಹೊಲದಲ್ಲಿ ಬೆಳೆದ ಜೋಳದ ತೆನೆಯನ್ನು ಅಕ್ಷತೆ ಮಾದರಿಯಲ್ಲಿ ಎಸೆದು ಹರಕೆ ತೀರಿಸಿದ್ದರು. ಜಾತ್ರೆಯಲ್ಲಿ ಸುಲೇಪೇಟ್, ಪೆಂಚನಪಳ್ಳಿ, ಯಾಕಾಪುರ್, ಗಡಿಕೇಶ್ವರ್, ಬಂಟನಹಳ್ಳಿ, ಹೊಡೆಬೀರ್ನಹಳ್ಳಿ, ಬೆನಕನಹಳ್ಳಿ, ಕುಡ್ಡಹಳ್ಳಿ, ಕೊರ್ವಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಸೇರಿದ್ದರು. ಬಂದ ಭಕ್ತರಿಗೆ ದೇವಾಲಯದಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ನರಸಪ್ಪ ಪೂಜಾರಿ, ಜಗದೇವಯ್ಯ ಸ್ವಾಮಿ, ಸುರೇಶ್ ವೈದ್ಯರಾಜ್, ಅಹಮದ್ ಪಟೇಲ್, ಮಹೇಶ್ ಪಾಟೀಲ್, ಪರಮೇಶ್ವರ್ ಟೆಂಗ್ಳಿ, ಶಿವಶರಣಪ್ಪ ಹಿರೇನ್, ಜಾಕೀರ್ ಹುಸೇನ್, ಸಂಬಣ್ಣ ಕೋಲಾರ್, ಸುನೀಲ್ ಕುಮಾರ್ ಕೋರಿ, ಮೇಘರಾಜ್ ರಾಥೋಡ್, ಜಗನ್ನಾಥ್ ಶೇರಿಕರ್, ಚಾಂದ್ ಪಾಷಾ ಮೋಮಿನ್, ಪ್ರಕಾಶ್ ವಾಲಿಕರ್, ಅಕ್ರಮ್ ಪಾಷಾ ಮೋಮಿನ್, ಯಾಸೀನ್ ನಾಗೋರ್ ಹಾಜರಿದ್ದರು.
ಭಾಳ ಹಿಂದಿನಿಂದಲೂ, ಆದರೆ ವರ್ಷ ನಮಗೆ ಅಷ್ಟೇನು ಗೊತ್ತಿಲ್ಲ, ಯಾವುದೋ ಶತಮಾನದಿಂದ ಇಲ್ಲಿ ಒಬ್ಬ ರೈತನು ನೇಗಿಲು ಹೊಡೆಯುವಾಗ ಒಂದು ಶಬ್ದವಾಗಿದ್ದಕ್ಕಾಗಿ ಅವನ ರೈತ ಊರಲ್ಲಿ ಹೋಗಿ ಹಿರಿಯರಿಗೆಲ್ಲ ತಂದಾಗ ಅದೆಲ್ಲ ಆಗಿದ್ದು ನೋಡಿದಾಗ ಅಲ್ಲಿ ಲಿಂಗ ಕಾಣ್ತಂತ, ತಲೆ ಅಂತ ರಕ್ತ ಹತ್ತಿತ್ತಂತ. ಅದಕ್ಕೆ ಊರ ಜನರೆಲ್ಲ ಬಂದು ಇದು ಉದ್ಭವ ಲಿಂಗ ಅದ, ಶ್ರೀಶೈಲ ಮಲ್ಲಿಕಾರ್ಜುನ ಇಲ್ಲಿ ಪ್ರತ್ಯಕ್ಷ ಆಗ್ಯಾನ ಅಂತ ಹೇಳಿ ಅದೊಂದು ದೇವಸ್ಥಾನ ಮಾಡಬೇಕು, ಅದು ಮಾಡ್ಬೇಕಂತ ಅಲ್ಲೇ ಪೂಜೆ ನಡೀತು. ಹೊಳಕುಂದಿ ಗೌಡರು ಈ ಕಡೆ ಶ್ರೀಶೈಲಕ್ಕೆ ಹೋಗುವಾಗ ಆ ಹೊಳಕುಂದಿ ಗೌಡರು ಕನಸಿನಾಗ, "ಏ ಮಗನೇ, ನೀ ಎಲ್ಲಿಗೆ ಹೋತಿ? ಇಲ್ಲೇ ಇರು, ನೀ ನನ್ನ ಪೂಜೆ ಮಾಡಂದಾಗ." ಗೌಡರು, ಹೊಳಕುಂದಿ ಗೌಡರು, "ನಾನು ನಿನ್ನ ಪೂಜೆ ಮಾಡೋದಾಗೋದಿಲ್ಲ, ನಾನು ನಿನ್ನ ಆಗದೆ ನೀ ಕೈಲಿಂದ ಮಾಡೋದಿಲ್ಲ, ನೀನು ಕಾಲಿಂದ ಮಾಡು, ನೀನೇ ಮಾಡ್ಬೇಕಂತ ಹೇಳಿ ಆ ಹೊಳಕುಂದಿನ ಗೌಡರು ಇಲ್ಲಿ ಬಂದು ಪೂಜಾರಿಯಾಗಿ ಅವರು ಪ್ರತಿ ಗುಡಿ ಕಟ್ಟಿಸಿ ಮತ್ತು ಉದ್ಧಾರ ಮಾಡಿ ಆ ಮಲ್ಲಿಕಾರ್ಜುನ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಇತಿಹಾಸ ಭಾಳ ಹಿಂದಿನಿಂದ ಇದೆ. ಮೊದಲು ಜನರಿಗೆ ಹಾವು ಕಚ್ಚಿದಾಗ ಐದು ಸುತ್ತು ಹಾಕಿದಾಗ ಆ ಹಾವು ಕಚ್ಚಿದ ವಿಷ ಹೋಗ್ತಿತ್ತು. ಈಗಾದ್ರೂ ದನಗಳನ್ನು ನಾವು ಐದು ಸುತ್ತು ಹಾಕಿ ಇಲ್ಲೇ ಕಟ್ಟಿದಾಗ ಆ ದನಕ್ಕೇನೂ ಆಗೋದಿಲ್ಲ ಅಂತ ಒಂದು ಸತ್ಯವಾದಂಥ ನಮ್ಮ ದೇವರಿದ್ದಾನೆ. ಅದೇ ರೀತಿಯಾಗಿ ಈಗ ಹೊಳಕುಂದಿ ಗೌಡ್ರೆ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಇವತ್ತು
15ನೇ ತಾರೀಕು ಸಾಯಂಕಾಲ ಎಣ್ಣೆ ಹಚ್ಚಿ ದೇವರನ್ನು ಎಣ್ಣೆ ಹಚ್ಚುವುದು. ಆಮೇಲೆ ನೆಕ್ಸ್ಟ್ 16ನೇ ತಾರೀಕು 1 ಗಂಟೆಯಿಂದ 6 ಗಂಟೆವರೆಗೆ ಪಲ್ಲಕ್ಕಿ ಮೆರವಣಿಗೆ, ನಂದಿಕೋಲು, ಡೊಳ್ಳು ಕುಣಿತ ಮತ್ತು ಇನ್ನೂ ಹಲಿಗೆ ಬಡಿಸ್ಕೋತ ಬಾರಿಸ್ಕೋತ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ಕೋತ ಬಂದು 6 ಗಂಟೆಗೆ ಅಕ್ಷತ ಹಾಕುವುದು. ಅಕ್ಷತ ಹಾಕಿ ದೇವರನ್ನು ಮದುವೆ ಮಾಡುವುದು. ಆಮೇಲೆ ರಾತ್ರಿ 9 ಗಂಟೆಗೆ ಭಜನೆ ಮಾಡುವುದು. ನಾಳೆ ನೆಕ್ಸ್ಟ್ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಈ ದೇವಸ್ಥಾನದಿಂದ ಗದ್ದುಗೆಗೆ ನಮ್ಮ ಮಲ್ಲಿಕಾರ್ಜುನ ಪಲ್ಲಕ್ಕಿ ಮತ್ತು ಡೊಳ್ಳು ಕುಣಿತ ಮುಂದಕ್ಕೆ ತೆಗೆದುಕೊಂಡು ಈ ಜಾತ್ರೆಯನ್ನು ಮುಕ್ತಾಯ ಮಾಡುತ್ತಿದ್ದೇವೆ.